Hello friends, welcome to Smile Talk Paramedical channel. Friends, so K E ವತಿಯಿಂದ ಲ್ಯಾಟ್ರಲ್ ಎಂಟ್ರಿ ವಿದ್ಯಾರ್ಥಿಗಳಿಗೆ ಮತ್ತು paste post basic B S C nursing ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸನ್ನು ಅಪ್ಡೇಟ್ ಮಾಡಲಾಗಿದೆ. ಆಫಿಷಿಯಲಿ ಇದು ಡಿಕ್ಲರೇಷನ್ ಆಗಿರುವಂಥದ್ದು. ಮೋಕ್ ರಿಸಲ್ಟನ್ನು ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ನಿಮ್ಮ ಮೋಕ್ ರಿಸಲ್ಟ್ ನೋಡ್ಕೊಳ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಿ, ಮೋಕ್ ರಿಸಲ್ಟ್ ನಿಮಗೆ ಡಿಕ್ಲರೇಷನ್ ಆಗಿರುವಂಥದ್ದು. ಇಲ್ಲಿ ಕ್ಲಿಕ್ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಲಿಂಕ್ ಓಪನ್ ಮಾಡಿದಾಗ ನಿಮಗೆ ಇಲ್ಲಿ ಸಿ ಇ ಟಿ ನಂಬರ್ ಬರುತ್ತೆ. ಸಿ ಇ ಟಿ ನಂಬರನ್ನು ಹಾಕಬೇಕು. ಸಿ ಇ ಟಿ ನಂಬರನ್ನು ಕ್ಯಾಪ್ಸ್ಗಳನ್ನು ಹಾಕಿ ಚೆಕ್ ಮಾಡಿದಾಗ ನಿಮ್ಮ ರಿಸಲ್ಟ್ ಡಿಕ್ಲರೇಷನ್ ಆಗುತ್ತೆ. ನಿಮ್ಮ ರಿಸಲ್ಟ್ಗಳನ್ನ ನೀವು ನೋಡ್ಕೊಳ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಿ, ಈ ರೀತಿಯಾಗಿ ನಿಮಗೆ ಸೀಟ್ ಸಿಕ್ಕಿದ್ರೆ ಈ ರೀತಿ ನಿಮಗೆ ಕಾಲೇಜ್ ಸಿಗುತ್ತೆ. ಆಮೇಲೆ ಫೀಸ್ ತೋರಿಸುತ್ತೆ ಇಲ್ಲಿ, ಹದಿನೇಳು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ರೂಪಾಯಿ ಫೀಸು, ಎಪ್ಪತ್ತು ರೂಪಾಯಿ ಫೀಸ್ ಆಗುತ್ತೆ. ಮತ್ತು ಯಾವ ಕೋರ್ಸು, ಯಾವ ಕಾಲೇಜು, ಯಾವ ಕೆಟಗರಿ ಒಳಗಡೆ ಸಿಕ್ಕಿದೆ, ನೀವು ಎದನ್ನು ಅಪ್ಲೈ ಮಾಡಿದಿರಿ, ಎಲ್ಲನೂ ಕೂಡ ಇದರಲ್ಲಿ ಶೋ ಆಗುತ್ತೆ. ಇನ್ ಕೇಸ್ ಆಫ್ ಇದರಲ್ಲಿ ಈ ಥರ ನಿಮ್ಗೆ not allotted ಅಂತ ಬಂದರೆ, ರೆಡ್ಡಲ್ಲಿ ಏನಾದರೂ not allotted ಬಂದರೆ ನೀವು ಮತ್ತೆ ಈ ಕಾಲೇಜ್ಗಳನ್ನ ಸೇರಿಸಬೇಕಾಗುತ್ತೆ. ಇವತ್ತಿಂದ ಮತ್ತೆ ನಿಮಗೆ ಆಪ್ಷನ್ ಲಿಂಕ್ ಓಪನ್ ಮಾಡಿದರೆ ಕಾಲೇಜ್ಗಳನ್ನ ಸೇರಿಸ್ಬೋದು.